ಈ ಎಡೆಯ ಇರ್ದವನ್ ಮತ್ತೆ ತಲೆ ಇದ್ದಿದನ್. ಕೂಳುವ ತುಣಿಸ ನೀಯಲ್ ಕರಿಸಿ ಸಾಕಾಯ್ತು. ಉಂಡ ಮೇಲಾದೊಡಂ ಪೋಗಲಾಗದೆ ಅಡವಿಗೆ, ಕಾಡೇನ್ ಮಂಜೆ ಬಿಸಿಲೇರ್ದೊಡ ಅಳಿಯುವುದಕ್ಕೆ? ನಿಚ್ಚ ಮಮ್ಮಿಯೊರದಿದೊಂದು ಪಾಡು. ಕಾಡು ಕಾಡು ಕಾಡು, ಬೈಗು ಬೆಳಗು ಕಾಡು, ಕನಸಿನಲ್ಲಿಯೂ ಕಾಡು. ಇದೇನ್ ಗೊಂಬೆ ಆಟಮೋ ನನ್ನ ಅಣುಗನಿಗೆ. ಈ ಅಡವಿಯೊಳೆಲ್ಲಿ ನೋಡಿದರಲ್ಲಿ ಇವನ ಈ ಗೊಂಬೆಗಳ್. ಅಣುಗನಲ್ತೆ ಆಡಲಿ, ಪಿಂತಿಲ್ಲ ಮುಂತಿಲ್ಲ, ಬೆನ್ನಿಲ್ಲ ಬಸಿರಿಲ್ಲ, ಓರ್ವನೊಂಟಿಗನಲ್ತೆ ಬೇಸರ್ ಕಳೆವುದೆಂತು? ಮಿಗಗಳ್ ಪಕ್ಕಿಗಳ್, ಮರಗಳ್ ಕಲ್ಗಳ್, ತಿಂಗಳ್ ನೇಸರ್ ಉದಯಾಸ್ತಂಗಳ್, ತೊರೆಗಳ್ ಮೇಣಿನ್ ತಪ್ಪ ನೀರ್ ಬೀಳಗಳ್, ಇವೇ ಅಲ್ತೆ ಒಡ ಹುಟ್ಟುಗಳ್ ಮೇಣ್ ಒಡನಾಡಿಗಳ್.
ಅಬ್ಬೇ!
ಆರ್ ಕರೆದವರ್? ಇದೇನ್ ಬಚ್ಚನೋ ಅರ್ಬಿಯ ಪೊರೆತಮೋ? ಆರ್ ಕರೆದವರ್? ಛೀ! ಇದೇನ್ ಬಿನದಮೋ ನಿನಗೆ ನನ್ನೊಡನೆ ಬಚ್ಚು? ಮೀಸೆ ಮೊಳೆದೊಡಂ ನಿನ್ನ ಗಣಗು ಬೆಳೆದು.
ಅಬ್ಬೇ!
ನೀನಿದೆ ನಿಂದಿರಲ್ ಗಡ್ಡ ನೆರೆತೊಡಂ ಅಣುಗೆ ನಾನ್.
ಏನ್ ಪುಕ್ಕೋ ನಿನಗೆ ಧೈರ್ಯಮೆಂದಲ್ಕಿದೆಯಾ?
ನೀರೊಳದೆಂತಿರ್ದೆಯೋ? ಮುಳುಗಿಯೂ ಮೈ ತೊಯ್ದುದಿಲ್ಲ.
ಮಂತ್ರಶಕ್ತಿಯಿಂದಬ್ಬೇ.
ಜಲಸ್ತಂಭ ಮೆಂಬರ್.
ಜಲಸ್ ಪ್ಲಂಬರ್?
ಜಲಸ್ತಂಭ ಮೆಂಬರ್.
ಜನಪ್ರತಿನಿಧಿ ಮೆಂಬರ್. ಮೊನ್ನೆ ಆ ಮಡುವಿನಲ್ಲಿ ಜಗುಳ್ದುರುಳ್ದು ತಪ್ಪನೆ ತೊಯ್ದು ನಡುದೊಳಗುತ್ತಾ ಇದ್ದಂತೆ.
ನಿನ್ನ ತಾನಾದುದು ಸಿದ್ಧಿಯಬ್ಬೇ. ನಿನಗೇನ್ ಮಂಕೆ? ನಾನೇನು ನಮ್ ಪೇಳ್ದೊಡಂ ನಂಬಿ ಬೆರಗಪ್ಪೆ. ಒಂದಿನಿತು ಬಿನದಮನರಿಯಲಾರೆ.
ಪಿಂತೆ ಪೋದುದ ಪೊಳ್ತು ಬಚ್ಚು.
ಪೊಳ್ತು ಬಚ್ಚು.
ನಿನ್ನಯ್ಯನ್ಗೆ ಉಸಿರ್ ನಿಂದಂತೆ ನನ್ನನಿತು ಬಿನದಮಂ ಆ ಬೆನ್ಬಳಿಯೇ ನಡೆದತ್ತು.
ಬೆಂಬಳಿಯೇ ನಡೆದತ್ತು.
ಮತ್ತೆ ನಾನ್ ಬಿನದಮನರಿವುದೆಂತು? ಇನ್ನಂಬುಗೆಯ ಮಾತು. ನಿನ್ನಮ್ಮೇಣಿನೆಂಬುದನ್ ನಾ ನಂಬದೆಂದು ಉದ್ದೇಶಗೆಟ್ಟೇನೆಂತೆ ತಿಳಿ.
ಅಳಲದಿರ್ರಬ್ಬೇ, ಅಳಲದಿರ್. ವಿನೋದಂ ವಿಷಾದಮಂ ಬಗೆಗೆ ತಂದುದು
ನನ್ನ ಅಪರಾಧಮಾಯಿತು.
ಅಬ್ಬೆ, ಕಾಣ್ ಅಲ್ಲಿ
ಆ ನೀರ್ ಬಿಡೋ ಆಚೆ ನೀರ್ ತೊರೆದ ಕಲ್ಪೊಟನೆ ಇರ್க்கும்.
ನೀನಾದೊಡವಲ್ಲಿ ತೊಯ್ಯದೇ ಇರಲ್ಬರ್ಪುದು. ಬಿಸಿಲಳುರೆ ಎನಿತೆನಿತೋ ಬೇಸಿಗೆಯ ಪಗಲು ನಾನಲ್ಲಿ ಪಕ್ಕು ಹಿಮಗುಹೆಯ ತಂಪನ್ನು ಅನುಭವಿಸುವೆನು. ನೀರಿಂಟ ಲೈಟರ್ ಪಕ್ಕ ಆಳ್ಮಿಗಗಳನ್
ಮರೆಯಂ ಸಮೀಕ್ಷಿಸಲ್ ಸೊಗಸುದಾನಂ.
ಏನ್ ಮಿಗಮೋ ಏನ್ ಖಗಮೋ, ಏನ್ ಗಿರಿಯೋ ಏನ್ ದರಿಯೋ, ಪಸಿವು ನೀರಳ್ಕೆಗಳ ಮರೆಯಿಪ್ಪವೋಳ್ ಮಾಳ್ಪ ಆ ಪ್ರಕೃತಿಗಳ್ ದಿಟಂ ಸುಕೃತಿಗಳ್. ನನ್ನನ್ನು ಮರೆವೋಳ್ ಮಾಳ್ಪುದೆಂಬುದೇ ನನಗೆ ಶಂಕೆ.
ಅಪ್ಪೇ ಅಪ್ಪೇ, ಚುಚ್ಚು ನುಡಿ ನುಡಿಯದಿರ್.
ನನ್ನ ಬದುಕೆಲ್ಲ ನೀನೇ ತುಂಬಿರ್ಪಯ್ಯೈ. ನೀನೆರ್ದೆಯ ತುಂಬಿರಲ್ ಬಾಳ್ ತುಂಬುವುದು ನನಗೆ, ಇಲ್ಲದಿರೆ ಬರಿದಪ್ಪ ಬಾಳ್.
ಬರಿಯ ಕಾಳ್.
ನಿನ್ನೊಲ್ಮೆ ಬಾಳ್ಗೆ ಬೆಳಕಾಗಿರಲ್.
ಖಗಂ ಮಿಗಂ ಗಿರಿ ದರಿ ಬಾನ್ ಕಾನ್
ಎಲ್ಲವೂ ಸವಿ, ನೀನಿಲ್ಲದಂದವೆಲ್ಲ ಕಳ್ತಲೆಯ ಸೊನ್ನೆಗವಿ.
ಕಳ್ತಲೆಯ ಸೊನ್ನೆಗವಿ.
ಮತ್ತೆ ನೀನಿಂದೇಕೆ ಬೆಳಗಪ್ಪ ಮುನ್ನಮಯೇ ನನಗೆ ಪೇಳದೈ ಪೊರಮುಟ್ಟದೈ ಬನಕೆ? ಪೊಳ್ತರೆಯ ತನ್ಗೂಳುಮಂ ಪಂಜೇನ್ಗಳಂ ಪೊಂಬಾಳೆಯಲ್ ಪೊತ್ತು ಕರೆದಲೆದು ದಣಿದನಲ್ತೆ. ಬಾ ಕುಳ್, ಕುಳಿತು ಉಣ್. ಇದೇಕೋ ಪಣ್, ಇದೇಕೋ ಜೇನ್.
ಆ ಅಬ್ಬೆ, ನಿನ್ನಕ್ಕರೆಯ ಮೇಯ್ವತ್ತ ಓಲಿರ್ಪುದಿ ಜೇನ್.
ಪಂಟ ತಾಯ್ತನದ ಪರಿಮೇ ದಿಟಂ.
ತನಿ ರಸ ತುಂಬಿ ತುಳ್ಕುತಿರ್ಪಿ ಇನಿವನ್.
ಇರ್ಕೆ ಸಾಲ್ಗುಂ ಬಂದಣೆ ಪೊಡೆ ತಣಿವುದೇನ್ ತಣಿಯಲ್ಕೆ ಕಣ್.
ಅಬ್ಬೆ, ನಾನಿಂದೊಂದು ನೋಂಪಿಯನ್ ನೋಂತಿಹೆನ್. ನೋಂಪಿ ಮುಗಿದಂಬಳಿಯೇ ಉಣ್ಬೆನ್.
ಪಾರ್ವರಾ ಪಾಡು ಬಿಯದರ್ಗದೇನ್ ನೋಂಪಿ?
ಬಿಯದರೆ ಪಾರ್ವರೇ ನೋಂಪಿಗೆರಡುಂಟೆ.
ಆವುದ ಬಯಕೆ ಚೆಲ್ವ ಪೆಣ್?
ಪೆಣ್ಪಾಡು ನಿನಗೆಲ್ತೆ, ನನಗೇ ಉದಾ ಚಿಂತೆ.
ಮತ್ತದೇನ್ ಬೊಲ್ಬೆಂಟೆ ಕೈಗೂಡದೆಂದೋ?
ಆ ಅಂಬೆಗಾಲಿಕ್ಕುದನ್ನ ನೆಂತೋ ಪಿಂತಿಕ್ಕಿದೆನ್. ಗುರು ಕೃಪೆಯಿಂದ ಬಿಜ್ಜೆ ಕರತಲಾಮಲಕಂ. ಪುಲಿಯೋ ಸಿಂಹಮೋ, ಫಣಿಯೋ ಪೇರಾನೆಯೋ, ಬಳಿಯೋ ಗೆಂಟೆಯೋ, ಕಾಣ್ಗೆ ಮೇನ್ ಕಾಣದಿರ್ಕೆ, ಕಣ್ ಬೋದೊಳಿರ್ಕೆ ಮೇನ್ ಪೊರಗಿರ್ಕೆ, ಎದೆಯನ್ನೇರಿಸಿ ಬಿಲ್ಗೆ ಬಾಣಮಂ ಪೂಡಿ ನೆನೆದು ಗುರುದೇವನನ್ ಬಿಟ್ಟೆನೆನೆ ತಪ್ಪದೆಂದರಿ ನಾನಿಟ್ಟ ಗುರಿ. ಮೊನ್ನೆ ನಿನಗಾನ್ ಪೇಳ್ದೆನಲ್ತೆ ನಡೆದೊಂದು ಕಥೆಯಂ.
ಆವ ಕತೆ? ಎನಿತೆನಿತೋ ಪೇಳ್ವೆ ನೀ ನನಗೆ ಕತೆಗಳಂ.
ಕಟ್ಟು ಕಥೆಯಂತೂ ನಡೆದ ಕತೆ. ನನಗೆ ಮೇಣ Arjuna ನಿಗೆ ನಡೆದ ಕಲಹಮಂ.
ಏನ್ ಕಲಹಂ?
ಆರವನ್?
ಏಕೆ?
ಬಲ್ ಸೊಗಸ ಕತೆ ಬೇ, ನಿನಗೆ ಪೇಳ್ದೆನೆಂದಿದ್ದೇನೆ.
ಆ ಅರೆಯ ಬಳಿ ಕುಳಿತು ಕೇಳ್.
ಬಲ್ ಸೊಗಸು ಆ ಕತೆ, ಬಲ್ ಸೊಗಸು,
ಬಲ್ ಸೊಗಸಬ್ಬೆ, ಬಲ್ ಸೊಗಸು,
ಬಲ್ ಸೊಗಸು ಆ ಕತೆ, ಬಲ್ ಸೊಗಸು.
ಭತ್ತದ ಕತೆ.
ಕಂಡು ನಿನ್ನುತ್ಸಾಹಮಂ ಆ ನೀರ್ ಬೀಳಮೆ ನಾಚಿ ಬೆಳ್ಳಂಗೆಡೆಯುತ್ತಿದೆ. ಪೇಳ್ ಬಚ್ಚು, ಪೇಳ್.
ಬಲ್ ಸೊಗಸು ಆ ಕತೆ ಬೇ, ಬಲ್ ಸೊಗಸು. ಆ ಕತೆಗೆ ನಾಯಕಂ ನಾನೇ, ಕವಿಯಂ ನಾನೇ. ನೆನೆಯಿಪ್ಪುದೇ ನಿನಗೆ ಅಂದು ಪೊಲ್ತೆರೆ ಪುತ್ತೊಲಿದ್ದ ತುರುವೆ ಜೇನಂ ಕಿಲ್ತು ತುಪ್ಪ ತಂದಿತ್ತೇನಂತೆ ಆ ಪೊಲ್ತೆರೆ. ನೋಡಲ್ಲಿ ಮೇಲೆ ನಿಮಿರ್ತು ಮೆರೆದಿದೆ ಕೋಡು. ಆ ಮಲೆಯ ತಲೆಗೆ ಹೋದೆ. ನೋಡುತ್ತಿದ್ದೆ. ದೂರದಿಂ ಕಿವಿಗೆ ಬಂದುದು ಬೇಟೆ ಎಬ್ಬರಂ. ಕೇಳುತ್ತಿರೆ ಹತ್ತಿ ಸಾರ್ದುದ ತುಮುಲರಾವಂ. ಮುನಿ ಸುರುದುದೆನಗೆ ನನ್ನ ರಕ್ಷೆಯ ಅರಣ್ಯ ಸೀಮೆಯ ಮುತ್ತಿದವರನ್ ಸಕ್ಕಿಳಿಸಿ ಪಿಂತಳ್ಪಿದೆಪೆನೆಂದು ರೋಷದಿಂದ ತರಿಸಂದು ಮರದಿಂದಿಳಿದು ಬಿಲ್ಲ ಕೊಪ್ಪೆಗೆ ಹೆದೆ ನೇರಿಸುತ್ತಿರೇರೆ. ತೆಕ್ಕನೆ ಕಿವಿಗೆ ಕಿಕ್ಕಿರಿದುದೊಂದಾರ್ಭಟಂ. ಹೂಂಕರಿಸುವೆಕ್ಕಲನ.
ಮಲೆಯೇ ಗುಡುಗಿತ್ತು, ಕಾಡೇ ನಡುಗಿತ್ತು.
ಪೂಡಿದೆನ್ ಕೂಡೆ ಸರಳನ್ ಹೆದೆಗೆ ಹೂಂಕೃತೆ ಕೇಳ್ದು ಗುರಿಟ್ಟೆನ್.
ಅಬ್ಬಾ, ನೀ ನಿರ್ದಡೆಗೆ ನುಗ್ಗಿದುದಾ ಎಕ್ಕಲಂ?
ಅಲ್ತಲ್ತು ಕಣ್ಬೊಳ ಮೀರ್ದಿರ್ದುದಾ ಕಾಳ್ಮಿಗಂ. ದೂರದೋಳ್ ಪೇರಡವಿ ಪೊಡೆಯೋಳ್.
ಮತ್ತೆ ಗುರಿಗಂಡುದೆಂತು ನೀ?
ಶಬ್ದವೇಧಿ ಎಂಬ ಬಿಜ್ಜೆಯಿಂದಬ್ಬೇ.
ತಬ್ದ ಬೇದಿ?
ಆ ಶಬ್ದವೇಧಿ.
ಅಂತೆನಲ್?
ಗುರಿ ಕಣ್ಗೆ ಕಾಣದಿದ್ದರು ಎಚ್ಚಮು ತಗುಲುವುದು ಗುರಿಗಮೋಘಂ. ಅದೊಂದು ಅತೀಂದ್ರಿಯ ಸಾಮರ್ಥ್ಯಮಬ್ಬೇ.
ನೀನೆಂತು ಕಲಿತೆ ಬಚ್ಚು ಅಂತ ಪವಿಜಯಂ?
ಗುರುಕೃಪೆ.
ಆರ ಗುರು?
ಧೀಂ ತಕಿಟ ಧೀಂ ತಕಿಟ ಧೀಂ ತಕಿಟ ಧೀಂ ಧೀಂ.
ಆ ಪೂಜ್ಯನ್.
ಕಲ್ಗೊಂಬೆ ಅದು ಕಲಿಪುದೆಂತೈ? ಅದೇನ್ ದೇವರೇ?
ದೇವರೇ ದಿಟಂ.
ನಮಗಿರ್ಪುದೊಂದೇ ದೇವರ್, ಬೇಟೆ ದೇವರ್. ನೀನಾಡುವೈ ಕಲ್ಗೊಂಬೆ ಬೇಟೆ ದೇವರೋ?
ಅಲ್ತಲ್ತು ಗುರುದೇವನ್.
ಅದಾವುದ ಬಸದು ದೇವರ್? ಪುಟ್ಟಿದುದೋ ಅಥವಾ ಬೇಟೆ ದೇವರ ಮರಿಯೋ?
ಹಾ, ಮರಿ ಕರಿ ನೀನ್ ಸಾಕುವ ಕೋಳಿಯೋ?
ಇರ್ಪೊರ್ವ ದೇವರ್ ಮರಿ ಕರಿರೆ ಮತ್ತೆಂತು ಬರ್ಕುಮಾ ಬಸದು ದೇವರ್?
ಕಾಡೋಲಿರ್ಪಿ ನಮ್ಮ ಬೇಂಟೆ ದೇವರೇ ದೇವರ್, ಇನ್ನಿಲ್ಲವೆಂದರಿತೇನ್?